Instagram ನಿಮ್ಗೆ ಯಾರಾದರೂ ಟೆಕ್ಸ್ಟ್ ಮಾಡಿದ್ರೆ ಆ ಒಂದು ಮೆಸೇಜ್ನ ನೀವು ತೆಗೆದು ಓಪನ್ ಮಾಡಿದ್ರೆ ಸೊ ನೀವು ಅಲ್ಲಿ ನೋಡಿದ್ದೀರಾ ಅನ್ನೋದು ಅಲ್ಲಿ ಗೊತ್ತಾಗ್ಬಿಡುತ್ತೆ ಅವ್ರಿಗೆ, ಆಯಿತಾ? seen ಅಂತ ಒಂದು ಆಪ್ಷನ್ ಬಂದ್ಬಿಡುತ್ತೆ. ಸೊ ಇವಾಗ ನಾನು ಹೇಳುವಂಥ ಸೆಟ್ಟಿಂಗ್ನ ನೀವು ಆನ್ ಮಾಡ್ಕೊಳ್ತು ಅಂತಂದರೆ ನಿಮಗೆ ಯಾರೇ ಮೆಸೇಜ್ ಮಾಡಲಿ, ಆಯಿತಾ, ಹಾಯ್ ಹಲೋ ಹೇಗಿದ್ದೀರಾ ಅಂತ ಮೆಸೇಜ್ ಮಾಡಲಿ, ಆ ಒಂದು ಮೆಸೇಜ್ನ ನೀವು ಓಪನ್ ಮಾಡಿ, ಆದರೆ ನೀವು ನೋಡಿದ್ದೀರಾ ಅಂತ ಅವ್ರಿಗೆ ಗೊತ್ತಾಗಲ್ಲ, ಆಯಿತಾ? ಅದಕ್ಕೊಂದು ಸೆಟ್ಟಿಂಗ್ ಆನ್ ಮಾಡ್ಕೋಬೇಕು, ಹೊಸ್ದಾಗಿ ಬಂದಿದೆ, ಎಲ್ಲಿರುತ್ತೆ ಆ ಒಂದು ಸೆಟ್ಟಿಂಗ್ನ ಅಂತ ಹೇಳ್ತೀನಿ. ಸೊ ವಿಡಿಯೋ ನೋಡ್ತಾರಲ್ಲ, ದಯವಿಟ್ಟು ಫಾಲೋ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ವೀಡಿಯೋಸ್ ಥರ ಒಂದು ಲೈಕ್ ಮಾಡಿ ಗೈಸ್, ಆಯ್ತಾ? ಲೈಕು. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಇವಾಗ ನೋಡಿ ನಾನು ಒಂದು ಚಾಟ್ ಬಾಕ್ಸನ್ನು ಓಪನ್ ಮಾಡ್ಕೊಂಡಿದ್ದೀನಿ, ಆಯಿತಾ? ಈಗ ನನಗೆ ಯಾರೇ ಒಂದು ಮೆಸೇಜ್ ನನ್ ನನಗೆ ಮಾಡ್ತು ಅಂತಂದರೆ, ಈಗ ಇವರೇ ಲಿಕೇಶ್ ಕುಮಾರ್ ಅಂತ, ಈಗ ನಂದೇ ಇದು ಅಕೌಂಟು, ನನಗೆ ಈ ಒಂದು ಅಕೌಂಟಿಂದ ನನಗೆ ಮೆಸೇಜ್ ಬಂತು ಅಂತಂದರೆ, ಸೊ ನಾನು ಈ ಒಂದು ಅಕೌಂಟ್ ಮೆಸೇ ಮೆಸೇಜ್ ಬಾಕ್ಸ್ನ ಓಪನ್ ಮಾಡಿದ್ರೆ ಅಲ್ಲಿ ನಾನು ಓಪನ್ ಮಾಡಿದ್ದೀನಿ ಅಂತ seen ಅಂತ ಬಂದ್ಬಿಡುತ್ತೆ ಅಲ್ವಾ? ಸೊ ಅದನ್ನು ನೀವು ಆಫ್ ಮಾಡ್ಕೋಬೋದು, ಆಯಿತಾ? ಹೆಂಗೆ ಆಫ್ ಮಾಡೋದು ಅಂತಂದರೆ, ನೀವು ಯಾರ ಒಂದು ಚಾಟನ್ನು ನೀವು ನೋಡಿದ್ರೂ ಕೂಡ ನೋಡಿಲ್ಲ ಅನ್ನೋ ಥರ ತೋರಿಸ್ಬೇಕು ಅಂತ ಇದ್ದೀರಾ, ಅವರ ಒಂದು ಚಾಟನ್ನು ಓಪನ್ ಮಾಡ್ಕೊಳ್ಳಿ. ಈಗ ಲಿಕೇಶ್ ಕುಮಾರ್ ಅನ್ನೋರು ನಿಮ್ಗೆ ಏನೇ ಮೆಸೇಜ್ ಅವರು ಮಾಡಿದ್ರು, ಸೊ ನೀವು ನೋಡ್ಬೋದು, ಬಟ್ ಅವ್ರು ನೀವು ನೋಡಿದ್ದೀರಾ ಅಂತ ಅವ್ರಿಗೆ ಗೊತ್ತಾಗಲ್ಲ, ಆಯಿತಾ? ಸೊ ಅದನ್ನು ಮಾಡೋದು ಹೇಗೆ ಅಂತಂದರೆ, ಅವ್ರ ಚಾಟನ್ನು ಈ ಥರ ಓಪನ್ ಮಾಡ್ಕೊಳ್ಳಿ, ಆ ಒಂದು ಪ್ರೊಫೈಲ್ ಮೇಲೆ ಕ್ಲಿಕ್ನ ಮಾಡಿ. ಪ್ರೊಫೈಲ್ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನಿಮಗೆ ಹಲವಾರು ಆಪ್ಷನ್ಸ್ಗಳಿರುತ್ತೆ. ಇಲ್ಲಿ ನಿಮ್ಗೆ ಒಂದು ಆಪ್ಷನ್ ಇದೆ ನೋಡಿ, ಪ್ರೈವೇಸಿ ಆ್ಯಂಡ್ ಸೇಫ್ಟಿ ಅಂತ ಅಂದ್ಬಿಟ್ಟು. ಜಸ್ಟ್ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿಕೊಳ್ಳಿ. ಈ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡಿದ ತಕ್ಷಣ ಅಲ್ಲಿ ನಿಮಗೆ ಒಂದು ಆಪ್ಷನ್ಸ್ಗಳು ಬರುತ್ತೆ. ಅಲ್ಲಿ ಒಂದು ಆಪ್ಷನ್ ಇದೆ, who can see your activity, ಕೆಳಗಡೆ ರೀಡ್ ರೆಸಿಪ್ಟ್ಸ್ ಅಂತ ಒಂದು ಆಪ್ಷನ್ ಇದೆ. ಸೊ ಅಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ, others can see when you have reached sorry <laughs> when you have read their messages ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಇಲ್ಲಿ ಒಂದು ಆನ್ ಆಪ್ಷನ್ ಇದೆ, ಆಯಿತಾ? ಸೊ ಇದು ಆನಲ್ಲಿತ್ತು ಅಂತಂದರೆ ನೀವು ಅವ್ರ ಮೆಸೇಜ್ನ ನೀವು ನೋಡಿದ ತಕ್ಷಣ ಸೊ ಅಲ್ಲಿ seen ಅಂತ ತೋರಿಸ್ಬಿಡುತ್ತೆ, ಇವ್ರು ನೋಡಿದ್ದಾರೆ ಮೆಸೇಜ್ನ ಅಂತ. ಸೊ ಅದನ್ನು ನೀವು ಆಫ್ ಮಾಡ್ಕೊಬಿಡ್ತು ಅಂತಂದರೆ ಇವಾಗ ಅವರು ಎಷ್ಟೇ ಮೆಸೇಜ್ ಮಾಡಲಿ, ಆಯಿತಾ, ನೂರು ಇನ್ನೂರು ಎಷ್ಟಾದರೂ ಮೆಸೇಜ್ ಮಾಡಲಿ, ಆ ಮೆಸೇಜ್ನ ನೀವು ಓಪನ್ ಮಾಡಿದ್ರು ಕೂಡ ನೀವು ನೋಡಿದ್ದೀರಾ ಅಂತ ಅವ್ರಿಗೆ ಗೊತ್ತಾಗಲ್ಲ, seen ಅಂತ ತೋರಿಸೋದೇ ಇಲ್ಲ, ಅರ್ಥ ಆಯ್ತಾ? ಸೊ ಇದನ್ನು ನೀವು ಬೇಕು ಅಂತಂದರೆ ನೀವು ಆಫ್ ಮಾಡ್ಕೋಬೋದು, ನಿಮಗೆ ಈ ಥರ ಏನಾದರೂ ಮೇಂಟೈನ್ ಮಾಡಬೇಕು ಅಂತ ಇದ್ದೀರಾ ಅಂತಂದರೆ. ಓಕೆ, ಸೊ ಈ ಒಂದು ಆಪ್ಷನ್ ಇವಾಗ ಹೊಸ್ದಾಗಿ instagram ಲ್ಲಿ ಬಂದಿರುವಂಥದ್ದು. ಸೊ ಈ ಒಂದು ವಿಡಿಯೋ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಕೂಡ ಗೊತ್ತಾಗಲಿ. ಸೊ ಎಂಜಾಯ್ ಮಾಡಿ. Okay, so thank you so much ಈ ಒಂದು ವಿಡಿಯೋ ನೋಡಿದ್ದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. ಇದೇ ಥರ ವೀಡಿಯೋಸ್ಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all.